ಏನು ಗುರು ನಾಯಿಗಳು ಎಲ್ಲೋದ್ರೂ ಬಿಡ್ತಾ ಇಲ್ವಲ್ಲ ನನ್ನ ಇವತ್ತು. ನ್ಯೂ ಇಯರ್ ದಿನನೂ ಕಾಡ್ಬೇಕಾ ದೇವ್ರೇ? ನಾರಾಯಣಪ್ಪ ಕಾಪಾಡಪ್ಪ, ನಾನು ಬಾಯಿಗೆ ಬಂದ್ಬಿಡ್ತದೆ ನಾಯಿ ಅಡ್ಡ ಬಂದರೆ. ಫುಲ್ ಆರ್ ಪಿ ಎಮ್ನೇ ಹಿಡ್ದಿದ್ದೀನಿ, ಸಿಕ್ಸ್ ಗೇರಲ್ಲಿ ಇದ್ದೀನಿ, one fifty six top speed ಹೋಗ್ತಾ ಇದೆ. ನೋಡೋಣ ಎಷ್ಟು ಆಗುತ್ತೆ ಅಂತ. ರೋಡಲ್ಲಂತೂ ಎಲ್ಲ ತಿರುಗಿ ತಿರುಗಿ ನೋಡ್ತಾವ್ರೆ ಗುರು ನನ್ನ. ಒನ್ ಫಿಫ್ಟಿ ಫೋರ್ ನುಗ್ಗು ನುಗ್ಗು, ಒನ್ ಫಿಫ್ಟಿ ಏಯ್ಟ್ ಗುರು, ಒನ್ ಫಿಫ್ಟಿ ಫೈವ್ ಇಂದ ಒನ್ ಫಿಫ್ಟಿ ಏಯ್ಟು ಅಡ್ಡ ಬಂದ್ಬಿಟ್ಟ ಗುರು ಯಾವ. ಸೊ ಇಂಥ ಹೈವೇನ ಮಾಡಿ ರೈತರುಗಳು ಬಿಡ್ರಿ, ಅದವರು ಅವ್ರ ತಪ್ಪಲ್ಲ. ಯಾಕಂದರೆ ಆ್ಯಕ್ಚುಲಿ ಇದನ್ನ ಒಂದು ಹಳ್ಳಿಯಿಂದ ಒಂದು ಜಮೀನ್ ಮೇಲೆ ರೋಡ್ ತೊಗೊಂಡೋಗಿರೋದು ಇದು ಹೈವೇ ಅವ್ರ ತಪ್ಪು ಫಸ್ಟ್ ಆಫ್ ಆಲು. ಈಗ ಅವರು ರೋಡ್ ಕ್ರಾಸ್ ಮಾಡೋದು ಅವ್ರ ಧರ್ಮ, ಯಾಕಂದರೆ ಅದು ನಾವು ಕೇಳೋಕ್ಕಾಗಲ್ಲ. ಬಟ್ ಈ ರೋಡಲ್ಲಿ ಓಡಾಡೋ ವ್ಯಕ್ತಿಗಳಿದ್ದಾರಲ್ವ, ಆಪೋಸಿಟ್ ಬರಬೇಕಾದ್ರೆ ಪಾಸಿಂಗ್ ಕೊಟ್ರು ಆಪೋಸಿಟ್ ಬರ್ತಿರಲ್ಲ, ನೀವೇನು ಮನುಷ್ಯರ? ಸೊ ಬೈಯಂಗೂ ಇಲ್ಲ ಬಿಡೋಂಗೂ ಇಲ್ಲ. ಸೊ ಇವತ್ತು ನಾನು R R three ten ಸ್ಪೀಡ್ನ ನೋಡಿದ್ರೆ ಒನ್ ಫಿಫ್ಟಿ ಏಯ್ಟ್ ಕ್ರಾ ಒನ್ ಫಿಫ್ಟಿ ಫೈವಿಂದ ಒನ್ ಫಿಫ್ಟಿ ಏಯ್ಟ್ಗೆ ಹೋಗಿದೆ. ಸೊ ಇದ್ರ ಹೈಯೆಸ್ಟ್ ಸ್ಪೀಡ್ ಅಷ್ಟೇ. ಒಂದು ಕಾಲೇಜ್ ಹುಡುಗರು ಆರಾಮಾಗಿ ಕಣ್ಣು ಮುಚ್ಕೊಂಡು ಈ ಗಾಡಿನ ತಗೋಬೋದು. ಯಾಕಂದರೆ ಲೋಕಲಲ್ಲಿ ಹೊಡೆದು ಓಡಾಡೋದಕ್ಕೂ ಇದು ಸೂಪರ್ ಬೈಕು, ಹೈವೇಲಿ ಹೊಡೆಯೋದಕ್ಕೂ ಇದು ಸೂಪರ್ ಬೈಕು. ಸಾಕು ನಮ್ಮ ಮಿಡಲ್ ಕ್ಲಾಸ್ ಹುಡುಗರುಗಳಿಗೆ ಒನ್ ಫಿಫ್ಟಿ ಹೋದರೆ ಅದು ಸಾಕು. ಏನು ನಾವೇನು ಟೂ ಹಂಡ್ರೆಡು ಮುನ್ನೂರೆಲ್ಲ ಹೋಗೋದಕ್ಕೆ ನಾವೇನು ಕುಬೇರ ಗುರು, ಸಾಕು ಗುರು. ಇದು ಒಂದು ಆ್ಯಾವ್ರೇಜಲ್ಲಿ ಆರಾಮಾಗಿ ಕಣ್ಣು ಮುಚ್ಕೊಂಡು ಈ ಗಾಡಿನ ತಗೊಳ್ಳಿ. ತುಂಬಾ ಚೆನ್ನಾಗಿದೆ ಗುರು ಗಾಡಿ, ಸಖತ್ತಾಗಿದೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇದನ್ನು ಬೆನಲಿಗಿಂತ ಸೂಪರು ಈ ಗಾಡಿ ಓಡಿಸೋದಕ್ಕೆ. ಅವನು ಅಜ್ಜಿ ಇದ್ರು ಹೊಡಿಬೇಕಾದ್ರೆ ಕ್ರೇಜ್ ಇದೆಯಲ್ಲ, ಏ ದಿಲ್ದರ ಅಜ್ಜಿ, ಅದರಲ್ಲಿರೋ ಮಜಾನೇ ಬೇರೆ, ಭಯನೇ ಆಗಲ್ಲ ಈ ಗಾಡಿ ಓಡಿಸ್ಬೇಕಾದ್ರೆ, ಅಷ್ಟು ಚೆಂದ ಈ ಗಾಡಿ. ಮೇಂಟೆನೆನ್ಸ್ ಏನು ಜಾಸ್ತಿ ಬರಲ್ಲ ಗುರು, ಏನು ಬಂದರೆ ಎರಡರಿಂದ ಮೂರು ಸಾವಿರ ಬರ್ಬೋದು ಅಷ್ಟೇ.
ಆಯಿಲ್ ಸರ್ವಿಸ್ಗೆ ಹೋದಾಗ ಏನು ಬ್ರೇಕ್ ಪ್ಯಾಡ್ ಏನವೆಲ್ಲ ಏನು ಜಾಸ್ತಿ ಬರೋಲ್ಲ, Normal normal normal. Middle class ಹುಡುಗರು ಬೈಕ್ಗೆ ಇದು ಸೂಪರು. Then ಇದು ನೋಡೋದಕ್ಕೆ ಇರಿ ಒಂದು ನಿಮಿಷ ತೋರಿಸ್ತೀನಿ. ಯಾವ ಸ್ಪೋರ್ಟ್ಸ್ಗೇನು ಬೈಕೇನು ಕಮ್ಮಿ ಇಲ್ಲ ಗುರು ನಿಜವಾಗ್ಲೂ. ನೋಡಿ ಹೆಂಗೆ ಕಾಣ್ತಿದೆ ಅಂತ. ಏನಿದೆ three hundred C C bike ಕಂಡಂಗೆ ಕಾಣುತ್ತೆ ಅನ್ನೋದು. ನಿಂಜಾ ತ್ರೀ ಹಂಡ್ರೆಡ್ ಇದ್ರ ಮುಂದೆ ನಿಲ್ಲು, ಅದರ ಲುಕ್ ಆಗಿರ್ಬೋದು. ನೋಡಿ ಹೆಂಗಿದೆ ಅಂತ. ಇರಿ ಹೆಡ್ಲೈಟ್ ಆನ್ ಮಾಡ್ತೀನಿ. ಹಾಂ ನೋಡಿ ಈಗ ಹೆಂಗೆ ಕಾಣ್ತಿದೆ ಲುಕ್ ಅಂತ, ಸಖತ್ತಾಗಿಲ್ವಾ? ನೋಡಿ ಚೆನ್ನಾಗಿದೆ ಗಾಡಿ. ಈಗ ನಿಂಜಾಗೆ ಹೋದರೆ ನಮ್ಮ ಮೈಸೂರಲ್ಲಿ ನಿಂಜಾ ಅಂದರೆ ಕವಾಸಕಿ ಶೋರೂಮ್ ಇಲ್ಲ, ಸೊ ನೀವೆಲ್ಲ ಮೈಸೂರಿಗೆ ಇದಕ್ಕೆ ಹೋಗ್ಬೇಕಾಗುತ್ತೆ, ಬೆಂಗಳೂರಿಗೆ. ಟಿ ವಿ ಎಸ್ ಆದರೆ ಚೀಪ್ ಆ್ಯಂಡ್ ಬೆಸ್ಟು, ಆರಾಮಾಗಿ ಗಾಡಿನ ತಗೊಳ್ಳಿ, ಚೆನ್ನಾಗಿದೆ, ತಗೋಬೋದು.